ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮ್ಯಾಪ್ ಒಂದನ್ನ ಗಮನಿಸ್ತಾ ಇದ್ದೀರಿ, Electoral map 2025. ನಾನು ನಿಮಗೆ ಕಂಪ್ಲೀಟ್ ಆಗಿ ಈ ಮ್ಯಾಪನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಎಕ್ಸ್ಪ್ಲೈನ್ ಮಾಡೋದಕ್ಕೂ ಕೂಡ ಕಾರಣ ಇದೆ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಬೇಕು. ಈಗ ದೆಹಲಿ ಚುನಾವಣೆಯ ರಿಸಲ್ಟ್ ಅನ್ನ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ನಾನಾ ರೀತಿಯಾದಂಥ ವಿಶ್ಲೇಷಣೆ, ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇದೆ. ಪ್ರಮುಖವಾಗಿ ಆಪ್ ಸೋಲಿಗೆ ಕಾರಣ ಏನು, ಬಿಜೆಪಿ ಗೆಲುವಿಗೆ ಕಾರಣ ಏನು, ಈ ರೀತಿಯಾದಂಥ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ನಾನು ಮತ್ತೊಮ್ಮೆ ಅದನ್ನು ಇಲ್ಲಿ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ನಿನ್ನೆ ಈಗಾಗಲೇ 2-3 ವಿಡಿಯೋವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇವತ್ತು ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಿರೋದು ಈ ಕಾಂಗ್ರೆಸ್ನ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ. ಬಹುತೇಕ ಮಾಧ್ಯಮಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗಿದ್ದು ಕೇವಲ ಆಮ್ ಆದ್ಮಿಯ ಪತನಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಜೊತೆ ಜೊತೆಗೆ ನಾವು ಕಾಂಗ್ರೆಸ್ನ ಪತನಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಚರ್ಚೆಯನ್ನ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಕಾಂಗ್ರೆಸ್ ಯಾವ ಪರಿಯಾಗಿ ನೆಲಕಚ್ಚಿ ಹೋಗಿಬಿಟ್ಟಿದೆ ದೆಹಲಿಯಲ್ಲಿ ಅಂದ್ರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. ಈ 2013ರವರೆಗೂ ಕೂಡ ಅಲ್ಲಿ ಶೀಲಾ ದೀಕ್ಷಿತ್ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅಂತ ಕರೆಸ್ಕೊಂಡಂಥವ್ರು, ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನ ಲೀಡ್ ಮಾಡಿದಂಥವ್ರು ಶೀಲಾ ದೀಕ್ಷಿತ್. ಬರೋಬ್ಬರಿ 15 ವರ್ಷಗಳ ಕಾಲ ಕಾಂಗ್ರೆಸ್ ಅಲ್ಲಿ ಆಡಳಿತವನ್ನು ನಡೆಸಿತ್ತು. 2013ರಲ್ಲಿ Aravind kejriwal ನೇತೃತ್ವದ ಆಮ್ ಆದ್ಮಿ ಎಂಟ್ರಿ ಕೊಡುತ್ತೆ. ಸ್ವತಃ ಶೀಲಾ ದೀಕ್ಷಿತ್ರನ್ನ Aravind kejriwal ಸೋಲಿಸ್ತಾರೆ. ಅದಾದ ಬಳಿಕ ಆಮ್ ಆದ್ಮಿ ಎಂಟ್ರಿ ಕೊಟ್ಟ ಬಳಿಕ ಕಾಂಗ್ರೆಸ್ ಯಾವ ಪರಿಯಾಗಿ ನೆಲಕಚ್ಚಿ ಹೋಗಿಬಿಡ್ತು ಅಂದ್ರೆ, ಈ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತ ಏನ್ ಕರಿತಾ ಇದ್ವಿ, ದಲಿತರು, ಮುಸ್ಲಿಮರು, ಹಾಗೆ ಒಂದಷ್ಟು ಮಧ್ಯಮ ವರ್ಗದವರು, ಪಂಜಾಬ್ನ ಸಿಖ್ಖರು, ಅವರೆಲ್ಲರೂ ಕೂಡ ಸೀದಾ ಆಮ್ ಆದ್ಮಿಯ ಕಡೆಗೆ ಶಿಫ್ಟ್ ಆಗಿಬಿಟ್ರು. ಬರ್ತಾ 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 ಕಾಂಗ್ರೆಸ್ ಅಲ್ಲಿ ಕಂಪ್ಲೀಟ್ ನೆಲಕಚ್ಚೋದಕ್ಕೆ ಶುರುವಾಯಿತು. 2015 ಕಂಪ್ಲೀಟ್ ಶೂನ್ಯ ಸಾಧನೆ, 2020 ಶೂನ್ಯ ಸಾಧನೆ. ಆದ್ರೆ 2025ರಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಕಾಂಗ್ರೆಸ್ ನೆಲಕಚ್ಚಿ ಹೋಗಿಬಿಟ್ಟಿದೆ. ಅಂದ್ರೆ ಒಂದಷ್ಟು ಜನರ ನಿರೀಕ್ಷೆ ಹೇಗಿತ್ತು ಅಂದ್ರೆ ಕಾಂಗ್ರೆಸ್ ಅಟ್ಲೀಸ್ಟ್ ಒಂದು 3ರಿಂದ 4 ಸ್ಥಾನ ಅಥವಾ ಒಂದು 5 ಸ್ಥಾನದವರೆಗೆ ಬರಬಹುದು ಎನ್ನುವಂತ ನಿರೀಕ್ಷೆ ಇತ್ತು. ಜೊತೆಗೆ ಕಾಂಗ್ರೆಸ್ಗೆ ಅಲ್ಲಿ ತನ್ನ ಅಸ್ತಿತ್ವವನ್ನ ಮತ್ತೊಮ್ಮೆ ಮರುಸ್ಥಾಪಿಸೋಕೆ ಅಥವಾ ಸಣ್ಣ ಮಟ್ಟಿಗೆ ಅಲ್ಲಿ ಪ್ರಭಾವನ್ನ ಬೀರೋದಕ್ಕೂ ಕೂಡ ಅವಕಾಶ ಇತ್ತು. ಆದ್ರೆ ಕಾಂಗ್ರೆಸ್ ಅದೆಲ್ಲವನ್ನು ಕೂಡ ಕಳ್ಕೊಂಡು ಬಿಡ್ತು. ಪ್ರಮುಖವಾಗಿ ಗೆಲ್ಲೋದಿಕ್ಕೆ ಯಾವುದೇ ಪ್ರಯತ್ನವನ್ನು ಕೂಡ ಪಡಲಿಲ್ಲ. ಅದರ ಬದಲಾಗಿ ಕೇವಲ ಆಮ್ ಆದ್ಮಿಯನ್ನ ಸೋಲಿಸೋದಕ್ಕೆ ಮಾತ್ರ ಇವರು ಪಣವನ್ನ ತೊಟ್ಟ ಹಾಗೆ ಕಾಣಿಸ್ತಲ್ಲಿ. ಅಂದ್ರೆ ಸರಿಯಾದ ರೀತಿಯಲ್ಲಿ ಪ್ರಚಾರ ಮಾಡಿದ್ರೆ, ಸರಿಯಾದ ರೀತಿಯಲ್ಲಿ ಸಂಘಟನೆ ಮಾಡಿದ್ರೆ, ಬಿಜೆಪಿ ರೀತಿಯಲ್ಲಿ ಗ್ರೌಂಡ್ ಲೆವೆಲ್ ವರ್ಕ್ ಅನ್ನ ಮಾಡಿದ್ರೆ ಕಾಂಗ್ರೆಸ್ ಕೂಡ ಮತವನ್ನ ಸೆಳಿಬಹುದಿತ್ತು. ಈ ಆಮ್ ಆದ್ಮಿಗೆ ಈ ಸುದೀರ್ಘ ಆಡಳಿತದ ಆ ಆಡಳಿತ ವಿರೋಧಿ ಅಲೆ ಇತ್ತಲ್ಲ, ಜೊತೆಗೆ ಒಂದಷ್ಟು ಭ್ರಷ್ಟಾಚಾರದ ಆರೋಪ ಇತ್ತಲ್ಲ, ಅದೆಲ್ಲವೂ ಕೂಡ ಬಿಜೆಪಿಗೆ ಹೇಗೆ ಪ್ಲಸ್ ಆಯ್ತು, ಕಾಂಗ್ರೆಸ್ ಕೂಡ ತಕ್ಕ ಮಟ್ಟಿಗೆ ಪ್ಲಸ್ ಮಾಡಿಕೊಳ್ಳಬಹುದಾಗಿತ್ತು. ಕಾಂಗ್ರೆಸ್ಗೆ ಆ ರಾಜ್ಯದಲ್ಲಿ ಯಾವುದೇ ನೆಲೆಯೇ ಇಲ್ಲ, ಅಸ್ತಿತ್ವವೇ ಇಲ್ಲ ಅಂದ್ರೆ ಕಷ್ಟ ಅಂತ ಹೇಳ್ಬೋದಿತ್ತು. ಆದ್ರೆ 15 ವರ್ಷಗಳ ಕಾಲ ಸುದೀರ್ಘವಾಗಿ ಆಡಳಿತ ನಡೆಸಿದಂತ ಪಕ್ಷ ತನ್ನದೇ ಆದಂತ ನೆಲೆ, ಅಸ್ತಿತ್ವ ಎಲ್ಲವನ್ನೂ ಹೊಂದಿದ್ರು ಕೂಡ ಕಾಂಗ್ರೆಸ್ ಅಂಥದ್ದೊಂದು ಪ್ರಯತ್ನವನ್ನ ಪಡಲೇ ಇಲ್ಲ.
ಕೇವಲ ಆಮ್ ಆದ್ಮಿಯ ಘಟಾನುಘಟಿ ನಾಯಕರ ಎದುರು ತನ್ನ ಪಕ್ಷದ ಘಟಾನುಘಟಿ ನಾಯಕರನ್ನ ಸ್ಪರ್ಧೆಗೆ ಇಳಿಸ್ತು. ಉದಾಹರಣೆಗೆ Aravind kejriwal ಎದುರುಗಡೆ ಶೀಲಾ ದೀಕ್ಷಿತ್ ಮಗ ಸಂದೀಪ್ ದೀಕ್ಷಿತ್ ಸ್ಪರ್ಧೆಯನ್ನ ಮಾಡಿದ್ರು. ಹೀಗಾಗಿ ಅಲ್ಲಿ Aravind kejriwal ಸೋಲುವಂತ ಪರಿಸ್ಥಿತಿ ಎದುರಾಯಿತು. ಇದೇ ರೀತಿ ಹೆಚ್ಚು ಕಡಿಮೆ ಒಂದು 14 ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇಂಪ್ಯಾಕ್ಟ್ ಮಾಡಿದೆ. ಕಾಂಗ್ರೆಸ್ನ ಘಟಾನುಘಟಿ ಸ್ಪರ್ಧಿಗಳ ಸ್ಪರ್ಧೆಯಿಂದಾಗಿ ಆಮ್ ಆದ್ಮಿ ಅಲ್ಲಿ ಸೋಲನ್ನ ಕಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಸ್ಪರ್ಧೆಯನ್ನ ಮಾಡಬಾರ್ದು, ಘಟಾನುಘಟಿ ಸ್ಪರ್ಧೆಗಳನ್ನ ಕಣಕ್ಕಿಳಿಸಬಾರ್ದು ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಆದ್ರೆ ಇಲ್ಲಿ ಒಂದಷ್ಟು ಜನರ ಚರ್ಚೆ ಹೇಗಿದೆ ಅಂದ್ರೆ, ಕಾಂಗ್ರೆಸ್ ಅಲ್ಲಿ ಕೇವಲ ಘಟಾನುಘಟಿ ಸ್ಪರ್ಧಿಗಳನ್ನ ಕಣಕ್ಕಿಳಿಸಿ ಸುಮ್ಮನೆ ನೋಡ್ತಾ ಕುತ್ಕೋತು ಬಿಟ್ರೆ ಅಲ್ಲಿ ಗೆಲ್ಲುವಂತ ಯಾವುದೇ ಪ್ರಯತ್ನವನ್ನು ಕೂಡ ಪಡ್ಲಿಲ್ಲ. ಅದರ ಪ್ರತಿಫಲವಾಗಿ ಆಮ್ ಆದ್ಮಿಯಲ್ಲಿ ಸೋಲುವಂತ ಪರಿಸ್ಥಿತಿ, ಬಿಜೆಪಿಯಲ್ಲಿ ಗೆಲ್ಲುವಂತ ಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಈ ರೀತಿಯ ಒಂದಷ್ಟು ವಿಶ್ಲೇಷಣೆ, ವ್ಯಾಖ್ಯಾನ ಎಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಇದು ಕಾಂಗ್ರೆಸ್ಗೆ ತೀವ್ರ ಮುಖಭಂಗ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಕಾಂಗ್ರೆಸ್ ಬಗ್ಗೆ ಜನ ನಂಬಿಕೆ ಕಳ್ಕೊಂಡಿದ್ದಾರೆ ಅನ್ನೋದ್ರಲ್ಲೂ ಕೂಡ ಯಾವುದೇ ಅನುಮಾನವೂ ಕೂಡ ಇಲ್ಲ. 2015 0, 2020 0, 2025 0, ಅದು ಕೂಡ ರಾಷ್ಟ್ರ ರಾಜಧಾನಿಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಇಂಥದ್ದೊಂದು ಹೀನಾಯವಾದಂಥ ಕಳಪೆ ಸಾಧನೆಯನ್ನ ಮಾಡುತ್ತೆ ಅಂದ್ರೆ ಇದಕ್ಕಿಂತ ಕಾಂಗ್ರೆಸ್ಗೆ ಮುಖಭಂಗ ಯಾವುದೂ ಕೂಡ ಇಲ್ಲ. ಫಲಿತಾಂಶ ಬರ್ತಾ ಇದ್ದ ಹಾಗೆ ಪ್ರಿಯಾಂಕಾ ವಾದ್ರಾ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಏನಂತ? ಜನ ಅಲ್ಲಿ ಬದಲಾವಣೆಯನ್ನ ಬಯಸಿದ್ರು, ಇದ್ದಂಥ ಸರ್ಕಾರವನ್ನ ಕಿತ್ತೊಗೆದ್ರು, ಇಂಥದ್ದೊಂದು ಆಗಬೇಕಿತ್ತು ಅಂತ. ಅಂದ್ರೆ ಬಹಳ ಸ್ಪಷ್ಟ ಅವರ ನಿಲುವು ಹೇಗಿತ್ತು ಅಂದ್ರೆ, ಅಲ್ಲಿ ಆಮ್ ಆದ್ಮಿಯನ್ನ ಸೋಲಿಸಬೇಕು ಅನ್ನೋದ ಹೊರತಾಗಿ ಅಲ್ಲಿ ನಾವು ಅಧಿಕಾರವನ್ನ ಹಿಡಿಬೇಕು ಅನ್ನುವ ರೀತಿಯಲ್ಲಿ ಅವರು ಪ್ರಯತ್ನವನ್ನ ಪಡಿಲೇ ಇಲ್ಲ. ಒಟ್ಟಾರೆಯಾಗಿ ಒಂದು ರಾಷ್ಟ್ರೀಯ ಪಕ್ಷಕ್ಕೆ ನಿನ್ನೆಯ ರಿಸಲ್ಟ್ ಒಂದು ರೀತಿಯಲ್ಲಿ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೊರಟಿರೋದೇನಪ್ಪಾ ಅಂದ್ರೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ನ ಸ್ಥಿತಿ ಹೇಗಿದೆ ಅಥವಾ ಎಂಥ ಹೀನಾಯ ಪರಿಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿ ಬಿಟ್ಟಿದೆ ಅಂತ ನಿಮಗೆ ಎಲೆಕ್ಟೋರಲ್ ಮ್ಯಾಪ್ ಅನ್ನ ನೋಡ್ತಾ ಇದ್ದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. 2025ರ ಎಲೆಕ್ಟ್ರೋಲ್ ಮ್ಯಾಪ್, ಇಲ್ಲಿ 2024 ಅಂತ ನಾನು ಒಂದಷ್ಟು ಇಲ್ಲಿ ಬದಲಾವಣೆಯನ್ನು ಮಾಡಿದ್ದೇನೆ. ಅದು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಆವಾಗ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ ಕಾಂಗ್ರೆಸ್ ಎಂತಹ ಸ್ಥಿತಿಗೆ ಬಂದು ತಲುಪಿದೆ ಅಂತ ಹೇಳಿ. ನೀವಿಲ್ಲಿ ಕಂಪ್ಲೀಟ್ ಮ್ಯಾಪ್ ಅನ್ನ ಗಮನಿಸ್ತಾ ಇದ್ದೀರಲ್ಲ, ಈ ಮ್ಯಾಪ್ ಅನ್ನ ನೋಡೋಕ್ ಮುನ್ನ ಇನ್ನೊಂದು ಮ್ಯಾಪ್ ಅನ್ನ ನೋಡ್ಕೊಂಡು ಬನ್ನಿ. ಇದು 1984ರ ಮ್ಯಾಪ್. ಆಗ ಕಾಂಗ್ರೆಸ್ ಜೊತೆಗೆ ಒಂದಷ್ಟು ಪಕ್ಷಗಳು ಕಾಂಪಿಟೇಷನ್ ಅನ್ನ ಮಾಡ್ತಾ ಇದ್ವು. ಆದ್ರೆ ಕಾಂಗ್ರೆಸ್ ಅನ್ನ ಗಮನಿಸ್ತಾ ಇದ್ದೀರಲ್ಲ, ಈ ಬ್ಲೂ ಕಲರ್ ನಲ್ಲಿ ಇದೆಯಲ್ಲ, ಇಡೀ ದೇಶವನ್ನ ಆಲ್ಮೋಸ್ಟ್ ಕಾಂಗ್ರೆಸ್ ವ್ಯಾಪಿಸ್ಕೊಂಡು ಬಿಟ್ಟಿತ್ತು. ಕೆಲವೇ ಈಶಾನ್ಯ ರಾಜ್ಯ ಭಾಗದಲ್ಲಿ, ಈ ಪಶ್ಚಿಮ ಬಂಗಾಳದಲ್ಲಿ ಕಮ್ಯುನಿಸ್ಟರು ಇದ್ರು. ಇನ್ನು ಕೆಲವೇ ಕೆಲವು ಕಡೆಗಳಲ್ಲಿ ಮಾತ್ರ ನಿಮಗೆ ಬೇರೆ ಬೇರೆ ಪಕ್ಷಗಳು ಕಾಣಿಸುತ್ತೆ. ನಿಮಗೆ ಈ ಸೌತ್ನಲ್ಲಿ ಒಂದಷ್ಟು ಕಡೆಗಳಲ್ಲಿ ಬೇರೆ ಬೇರೆ ಪಕ್ಷಗಳು ಪ್ರಯತ್ನವನ್ನ ಪಡ್ತಾ ಇದ್ವು. ಕಮ್ಯುನಿಸ್ಟರ ಪಕ್ಷ ಒಂದಷ್ಟು ಕಡೆಗಳಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಅದರ ಆಚೆಗೆ ನಿಮಗೆ ಒಂದು ಕಡೆ ಇಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ನಿಮಗೆ ಕಾಂಗ್ರೆಸ್ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಲ್ಲ, 1984. ಅದಾದ ಬಳಿಕವೂ ಕೂಡ ಹೆಚ್ಚು ಕಡಿಮೆ 2000, 2009ರವರೆಗೂ ಕೂಡ ನಿಮಗೆ ಸಾಕಷ್ಟು ಕಡೆಗಳಲ್ಲಿ ಕಾಂಗ್ರೆಸ್ಸೇ ಕಾಣಿಸ್ತಾ ಇತ್ತು. ಆದ್ರೆ ನೋಡಿ, ಈ ಮ್ಯಾಪ್ ಇದೆ, ಈಗ ತಕ್ಷಣ ಚೇಂಜ್ ಮಾಡ್ತೀನಿ, ನೋಡ್ತಾ ಇರಿ.
ಎಷ್ಟು ಬದಲಾವಣೆ ನೋಡಿ. ಈ ಮ್ಯಾಪ್ ನೋಡಿ, ಇಷ್ಟು ಎಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ ಕಾಣಿಸ್ತಾ ಇದೆಯಲ್ಲ, ಈ ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ಲ. ತಕ್ಷಣಕ್ಕೆ ಈ ಕಡೆ ಹೇಳ್ತೀನಿ, ಈ ಮ್ಯಾಪ್ ನೋಡಿ. ಈ ಮ್ಯಾಪ್ ನೋಡಿದಾಗ ನಿಮ್ಗೆಲ್ಲ ಕಡೆಗಳಲ್ಲೂ ಕೂಡ ಕೇಸರಿ ಆವರಿಸಿಕೊಂಡು ಬಿಟ್ಟಿದೆ. ಈಗ 2025ರ ಹೊಸ್ತಿಲಲ್ಲಿ ನಿಂತ್ಕೊಂಡಿದ್ದೀವಲ್ಲ, ಇಡೀ ದೇಶದಲ್ಲಿ ಬಿಜೆಪಿ ಒಟ್ಟು 21 ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದೆ. ಅಂದ್ರೆ ಒಂದಷ್ಟು ಕಡೆಗಳಲ್ಲಿ ಮೈತ್ರಿ, ಒಂದಷ್ಟು ಕಡೆಗಳಲ್ಲಿ ಸ್ವತಂತ್ರ. ಹೆಚ್ಚು ಕಡಿಮೆ ಒಂದು 14 ರಾಜ್ಯಗಳಲ್ಲಿ ಸ್ವತಂತ್ರವಾಗಿ ಅಧಿಕಾರದಲ್ಲಿದ್ರೆ, ಇನ್ನುಳಿದಂತ 7 ರಾಜ್ಯಗಳಲ್ಲಿ ಮೈತ್ರಿ ಮಾಡಿಕೊಂಡು ಬಿಜೆಪಿ ಅಧಿಕಾರದಲ್ಲಿದೆ. ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿ ಆವರಿಸಿಕೊಂಡು ಬಿಟ್ಟಿದೆ. narendramodi ಸೇರಿದಂತೆ ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ನಾವು ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಪ್ರಯತ್ನವನ್ನ ಪಡ್ತಿದ್ದೇವೆ ಅಂತ ಹೇಳಿ. ಈ ಮ್ಯಾಪ್ ಅನ್ನು ಯಾಕೋ ನೋಡ್ತಾ ಇದ್ರೆ ನಮಗೆ ಹಾಗೆ ಕಾಣಿಸ್ತಾ ಇದೆ, ಕಾಂಗ್ರೆಸ್ ಆಲ್ಮೋಸ್ಟ್ ಮುಕ್ತ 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 ಆಗುವ ರೀತಿಯಲ್ಲಿ ನಿಮಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸಾಧನೆ ಪರವಾಗಿರ್ಲಿಲ್ಲ. ಒಂದು 99 ಸ್ಥಾನವನ್ನ ಗೆದ್ಕೊಂಡಿದ್ರು. ಒಟ್ಟಾರೆಯಾಗಿ INDA ಒಕ್ಕೂಟ 234 ಹತ್ರ ಬಂದು ನಿಂತ್ಕೊಂಡಿದ್ರು. ಈ ರೀತಿಯಾಗಿ ಇಂಡಿಯಾ ಒಕ್ಕೂಟ NDA ಒಕ್ಕೂಟಕ್ಕೆ ಪ್ರಬಲವಾದಂಥ ಪೈಪೋಟಿಯನ್ನು ಕೊಟ್ಟಿತ್ತು. ಬಿಜೆಪಿ ಸ್ವತಂತ್ರವಾಗಿ ಅಧಿಕಾರವನ್ನ ಹಿಡಿಯೋದಕ್ಕೆ ಅಡ್ಡಗಾಲನ್ನು ಹಾಕುವಲ್ಲಿ ಯಶಸ್ವಿಯಾಗಿತ್ತು. ಲೋಕಸಭಾ ಚುನಾವಣೆಯ ಆ ಗೆಲುವು ಬಹಳ ಉತ್ಸಾಹವನ್ನು ತುಂಬಿತ್ತು ಕಾಂಗ್ರೆಸ್ನಲ್ಲಿ. ಆದರೆ ಅದಾದ ಬಳಿಕ ಬಂದಂತ ಅಸೆಂಬ್ಲಿ ಎಲೆಕ್ಷನ್ಗಳಲ್ಲಿ ಯಾವುದರಲ್ಲೂ ಕೂಡ ಕಾಂಗ್ರೆಸ್ಗೆ ಒಳ್ಳೆ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಒಂದಷ್ಟು ಕಡೆಗಳ ಅವಕಾಶ ಇತ್ತು. ಉದಾಹರಣೆಗೆ ಇಲ್ಲಿ ಹರಿಯಾಣವನ್ನು ಗಮನಿಸ್ತಾ ಇದ್ದೀರಿ, ಅದೇ ರೀತಿಯಾಗಿ ನೀವು ಇಲ್ಲಿ ಮಹಾರಾಷ್ಟ್ರವನ್ನ ಗಮನಿಸ್ತಾ ಇದ್ದೀರಿ. ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ಗೆ ಒಳ್ಳೆ ಅವಕಾಶ ಇದ್ರೂ ಕೂಡ ಕಾಂಗ್ರೆಸ್ ಕಂಪ್ಲೀಟ್ ಆಗಿ ಕೈ ಚೆಲ್ಲಿ ಕುಳಿತುಕೊಂಡು ಬಿಡ್ತು. ಹೀಗಾಗಿ ಆ ಎರಡು ರಾಜ್ಯದಲ್ಲೂ ಕೂಡ ಗೆಲ್ಲೋದಿಕ್ಕೆ ಸಾಧ್ಯ ಆಗಲಿಲ್ಲ. ಒಟ್ಟಾರೆಯಾಗಿ ಲೋಕಸಭಾ ಚುನಾವಣೆಯ ಬಳಿಕ ಬಂದಂತ ಯಾವುದೇ ರಾಜ್ಯದ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಹೇಳಿಕೊಳ್ಳುವಂತ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಬದಲಾಗಿ ಹಂತ ಹಂತವಾಗಿ ಕಾಂಗ್ರೆಸ್ ನೆಲಕಚ್ಚಿ ಹೋಗ್ತಾ ಇದೆ. ಈಗ ಮ್ಯಾಪ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಮೇಲ್ಗಡೆ JK Jammu Kashmir, ಅಲ್ಲಿ ಓಮರ್ ಅಬ್ದುಲ್ಲಾ ನೇತೃತ್ವದ NC ಸರ್ಕಾರ ಅಲ್ಲಿ ಅಧಿಕಾರದಲ್ಲಿದೆ. ಚುನಾವಣೆಗೂ ಮುನ್ನ ಕಾಂಗ್ರೆಸ್ನ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದ್ರು. ಚುನಾವಣೆ ಫಲಿತಾಂಶ ಬಂದ ಬಳಿಕ ಕಾಂಗ್ರೆಸ್ನ ಅವಶ್ಯಕತೆ ಅವರಿಗೆ ತೀರಾ ಬೀಳಲಿಲ್ಲ. ಹೀಗಾಗಿ ಕಾಂಗ್ರೆಸ್ನ ಬೆಂಬಲವನ್ನ ತೀರಾ ಕೋರೋದಿಕ್ಕೂ ಕೂಡ ಅವರು ಹೋಗಲಿಲ್ಲ. ಹೀಗಾಗಿ ಅಲ್ಲಿ ಕಾಂಗ್ರೆಸ್ ಇದ್ದು ಇಲ್ಲದಂತ ಪರಿಸ್ಥಿತಿ ಇದೆ. ಒಟ್ಟಾರೆಯಾಗಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರದಲ್ಲಿದೆ. ಈ ಕಡೆ ಹಿಮಾಚಲ ಪ್ರದೇಶವನ್ನ ಗಮನಿಸ್ತಾ ಇದ್ದರೆ, ಹಿಮಾಚಲ ಪ್ರದೇಶದಲ್ಲಿ ಮಾತ್ರ ನಿಮಗೆ ನಾರ್ತ್ ಭಾಗದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಕಾಣಿಸ್ತಾ ಇರೋದು ನೋಡಿ. ನಾರ್ತ್ ಭಾಗದಲ್ಲಿ ಒಂದೇ ಒಂದು ರಾಜ್ಯದಲ್ಲಿ ಒಂದು ರಾಷ್ಟ್ರೀಯ ಪಕ್ಷ ಒಂದೇ ಒಂದು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದೆ. ಇನ್ನು ಪಕ್ಕದಲ್ಲಿ ಪಂಜಾಬ್ ಗಮನಿಸ್ತಾ ಇದ್ದೀರಿ, ಅಲ್ಲಿ ಆಮ್ ಆದ್ಮಿ ಪಕ್ಷ ಇದೆ. ಮುಂಚೆ ಅಲ್ಲಿ ಕಾಂಗ್ರೆಸ್ ಇತ್ತು. ಅದಾದ ಬಳಿಕ ಕಾಂಗ್ರೆಸ್ ಅಲ್ಲಿ ಅಧಿಕಾರವನ್ನು ಹಿಡಿಯುವಂತ ಅವಕಾಶಗಳು ಇದ್ದರೂ ಕೂಡ ಕಾಂಗ್ರೆಸ್ ಅಂಥದ್ದೊಂದು ಅವಕಾಶವನ್ನ ಅಲ್ಲೂ ಕೂಡ ಕಳ್ಕೊಂಡು ಬಿಡ್ತು. ಇಲ್ಲಿ ಪಂಜಾಬ್ನಲ್ಲಿ ಕಳ್ಕೊಳ್ತು. ಅದಾದ ಬಳಿಕ ಉತ್ತರಾಖಂಡ್ನಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲೂ ಬಿಜೆಪಿ.
ಹರಿಯಾಣದಲ್ಲೂ ಬಿಜೆಪಿ, ಇತ್ತೀಚೆಗೆ ಚುನಾವಣೆಯಾಗಿ ಫಲಿತಾಂಶ ಬಂತು. ಇಲ್ಲಿ ದೆಹಲಿ ಗಮನಿಸ್ತಾ ಇದ್ದೀರಿ, ಒಂದು ಸಣ್ಣ ಡಾಟ್ ಇದೆಯಲ್ಲ ದೆಹಲಿ, ದೆಹಲಿಯಲ್ಲೂ ಕೂಡ ಆಮ್ ಆದ್ಮಿ ಇತ್ತು, ಇದು ಬಿಜೆಪಿ. ಉತ್ತರ ಪ್ರದೇಶ ಬಿಜೆಪಿ. ರಾಜಸ್ಥಾನ್ ಮುಂಚೆ ಕಾಂಗ್ರೆಸ್ ಇತ್ತು, ಈಗ ಅಲ್ಲಿ ಬಿಜೆಪಿ. ಅಂದ್ರೆ ಇತ್ತೀಚೆಗೆ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಈಗ ಬಿಜೆಪಿ. ಇತ್ತ ಮಧ್ಯಪ್ರದೇಶ ಗಮನಿಸ್ತಾ ಇದ್ದೀರಿ, ಇಲ್ಲೂ ಕೂಡ ಬಿಜೆಪಿ, ಅಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಕಾಂಗ್ರೆಸ್ ಅಲ್ಲಿ ಅಧಿಕಾರವನ್ನ ಕಳ್ಕೊಂಡು ಬಿಡ್ತು. ಆಲ್ಮೋಸ್ಟ್ ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಹಿಂದಿ ಪ್ರಾಬಲ್ಯದ ರಾಜ್ಯಗಳು, ಗುಜರಾತ್ ಇಲ್ಲೂ ಕೂಡ ಬಿಜೆಪಿ, ಇಲ್ಲೂ BJP, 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 almost ಎಲ್ಲ ಬಿಜೆಪಿ. ಮಧ್ಯದಲ್ಲಿ ಒಂದು ಸಣ್ಣ ರಾಜ್ಯದಲ್ಲಿ ಹಿಮಾಚಲ ಪ್ರದೇಶ, ಒಂದು ಕಡೆ ಆಮ್ ಆದ್ಮಿ ಇದೆ. ಇನ್ನೊಂಚೂರು ಕೆಳಗಡೆ ಬರೋಣ. ಕೆಳಗಡೆ ನಿಮಗೆ ಮಹಾರಾಷ್ಟ್ರ ಕಾಣುತ್ತೆ. ಮಹಾರಾಷ್ಟ್ರದಲ್ಲಿ ಈ ಹಿಂದೆ ಕಾಂಗ್ರೆಸ್ ಮೈತ್ರಿ ಇತ್ತು, ಅಲ್ಲಿ ನಿಮ್ಗೆ ಗೊತ್ತು ಶಿವಸೇನೆ ಇವ್ರ ಜೊತೆಗೆ ಅವರು ಸರ್ಕಾರವನ್ನ ರಚನೆ ಮಾಡಿದ್ರು. ಆದ್ರೆ ಅಲ್ಲೂ ಕೂಡ ಇದೀಗ ಬಿಜೆಪಿ ಶಿವಸೇನೆ ನೇತೃತ್ವದ ಸರ್ಕಾರ ಇದೆ ಮಹಾರಾಷ್ಟ್ರದಲ್ಲಿ ಗಮನಿಸ್ತಾ ಇದ್ದು. ಜೊತೆಗೆ ಅಜಿತ್ ಪವಾರ್ ಅವರ ಪಾರ್ಟಿಯು ಕೂಡ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮಹಾರಾಷ್ಟ್ರದಲ್ಲೂ ಕೂಡ ಬಿಜೆಪಿ. ಪಕ್ಕದ ಛತ್ತೀಸ್ಗಢ ಗಮನಿಸ್ತಾ ಇದ್ದೀರಲ್ಲ, ಈ ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಇತ್ತು, ಅಲ್ಲೂ ಕೂಡ ಇದೀಗ ಬಿಜೆಪಿ ಇದೆ. ಇನ್ನು ಬಿಹಾರ ಗಮನಿಸಿದ್ರೆ ಅಲ್ಲಿ JDU plus BJP ಮೈತ್ರಿ ಸರ್ಕಾರ. ಮುಂಚೆ JDU RJD Congress ಇತ್ತು, ಅಲ್ಲೂ ಕೂಡ ಡಮಾರ್ ಅಂತು, ಈಗ ಅಲ್ಲೂ ಕೂಡ ಬಿಜೆಪಿ ಪ್ಲಸ್ JDU ಇರೋದು. ಈಗ ಇಲ್ಲೊಂದು ಜಾರ್ಖಂಡ್ನಲ್ಲೊಂದು ಪ್ರಾದೇಶಿಕ ಪಕ್ಷ ಇದೆ, JMM party ಇದೆ, ಅವರು ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಅಲ್ಲೊಂದು ಕಡೆಯಲ್ಲಿ ಮಾತ್ರ ನಿಮಗೆ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಕಾಣಿಸುತ್ತೆ, ಆದ್ರೆ ಕಾಂಗ್ರೆಸ್ ಏನು ದೊಡ್ಡ ಪಾಲುದಾರ ಪಕ್ಷ ಅಂತೂ ಅಲ್ಲಲ್ಲ. ಇನ್ನುಳಿದಂತೆ ಸಿಕ್ಕಿಮ್ಮು, ಅಸ್ಸಾಮು, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡು, ಮಣಿಪುರ, ಮೇಘಾಲಯ, ತ್ರಿಪುರ ಎಲ್ಲ ಕಡೆಗಳಲ್ಲೂ ಕೂಡ ಬಿಜೆಪಿ. ಒಂದಷ್ಟು ಕಡೆಗಳಲ್ಲಿ ಅಸ್ಸಾಂ ಸೇರಿದಂತೆ ಒಂದಷ್ಟು ಕಡೆಗಳಲ್ಲಿ ಬಿಜೆಪಿ ಸ್ವತಂತ್ರವಾಗಿ ಅಧಿಕಾರದಲ್ಲಿದ್ದರೆ, ಇನ್ನೊಂದಷ್ಟು ಕಡೆಗಳಲ್ಲಿ ಸಣ್ಣ ಪುಟ್ಟ ಪಕ್ಷಗಳ ಜೊತೆಗೆ ಮೈತ್ರಿ ಮಾಡಿಕೊಂಡು ಅಲ್ಲಿ ಅಧಿಕಾರದಲ್ಲಿ ಇದೆ ನಿಮಗೆ. ಇಲ್ಲಿ ಮಿಜೋರಾಂ ಮಾತ್ರ ಒಂದು ಪ್ರಾದೇಶಿಕ ಪಕ್ಷ, ZPM ಮಾತ್ರ ನಿಮಗೆ ಕಾಣುತ್ತಲ್ಲಿ. ಉಳಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ನಿಮಗಿಲ್ಲಿ ಬಿಜೆಪಿ ಆವರಿಸಿಕೊಂಡು ಬಿಟ್ಟಿದೆ. ಇನ್ನು ವೆಸ್ಟ್ ಬೆಂಗಾಲ್ ಬಂದಾಗ ನಿಮಗೆ ಗೊತ್ತು, ಮಮತಾ ಬ್ಯಾನರ್ಜಿ ನೇತೃತ್ವದ TMC ಇದೆ, ಅಲ್ಲೂ ಕೂಡ ಕಾಂಗ್ರೆಸ್ ಇಲ್ಲ. ಒಟ್ಟಾರೆಯಾಗಿ ನೀವು ನಾರ್ತ್ ಅಂತ ತೆಗೆದುಕೊಂಡಾಗ, ಸೌತ್ ಬಿಡಿ, ನಾರ್ತ್ ಅಂತ ತೆಗೆದುಕೊಂಡಾಗ ನಿಮಗೆ ಒಂದೇ ಒಂದು ರಾಜ್ಯದಲ್ಲಿ ನಿಮಗೆ ಕಾಂಗ್ರೆಸ್ ಕಾಣುತ್ತೆ, ಅಲ್ಲಿ ಹಿಮಾಚಲ ಪ್ರದೇಶ. ಇನ್ನು ಜಾರ್ಖಂಡ್ನಲ್ಲಿ ಮೈತ್ರಿ ಸರ್ಕಾರದ ಪಾಲುದಾರ ಆಗಿದೆ. ಇನ್ನುಳಿದಂತೆ ನಾರ್ತ್ ಭಾಗದಲ್ಲಿ ಕಾಂಗ್ರೆಸ್ ಮುಕ್ತ ಆಗಿಬಿಟ್ಟಿದೆ, ಎಲ್ಲೂ ಕೂಡ ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ಲ. ಈಗ ಸ್ವಲ್ಪ ಕೆಳಗಡೆ ಬರೋಣ. ಈ ಕಡೆ ಒಡಿಶಾ ಗಮನಿಸ್ತಾ ಇದ್ದೀರಿ, ಅಲ್ಲಿ ನವೀನ್ ಪಟ್ನಾಯಕ್, ಬಿಜು ಜನತಾದಳ, ನವೀನ್ ಪಟ್ನಾಯಕ್ ಮುಂಚೆ ಅಧಿಕಾರದಲ್ಲಿದ್ದರು, ಪ್ರಾದೇಶಿಕ ಪಕ್ಷ, ಅಲ್ಲೂ ಕೂಡ ಇದೀಗ ಬಿಜೆಪಿ, ಇದು ಕೂಡ ಕೇಸರಿ, ಅಂದ್ರೆ ಎಷ್ಟು ಕೂಡ ಕೇಸರಿಮಯ ಆಗಿದೆ. ಈಗ ಸೌತ್ ಭಾಗಕ್ಕೆ ಬಂದ್ರೆ ಮಾತ್ರ ನಿಮಗೆ ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ನ ಅಸ್ತಿತ್ವ ಕಾಣುತ್ತೆ, ಸ್ವಲ್ಪ ಮಟ್ಟಿಗೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಿಯೇ ಇದೆ. ಮುಂಚೆ ಹೇಳ್ತಾ ಇದ್ವಿ ಸೌತ್ ಅಂದ್ರೆ ಅದು ಬಿಜೆಪಿಗೆ ಕರ್ನಾಟಕ ಒಂದೇ ಬಿಟ್ಟರೆ ಬೇರೆ ಕಡೆಗಳಲ್ಲಿ ಎಲ್ಲೂ ಕೂಡ ಪ್ರಾಬಲ್ಯ ಇಲ್ಲ ಅಂತ ಹೇಳಿ. ಮುಂದೆ ಗೊತ್ತಿಲ್ಲ ಏನಾಗುತ್ತೋ ಗೊತ್ತಿಲ್ಲ. ಸದ್ಯದ ಈ ಮ್ಯಾಪನ್ನು ಗಮನಿಸ್ತಾ ಇದ್ದೀರಿ, ಕರ್ನಾಟಕದಲ್ಲಿ ಸದ್ಯ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಇಲ್ಲಿ ಬಿಜೆಪಿಯು ಕೂಡ ಸ್ಟ್ರಾಂಗ್ ಆಗಿರುವಂತಹ ಪಾರ್ಟಿ, ಮುಂದೆ ಗೊತ್ತಿಲ್ಲ. ಇನ್ನು ತೆಲಂಗಾಣದಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಅಲ್ಲಿ ಚಂದ್ರಶೇಖರ್ ರಾವ್ ಪಾರ್ಟಿ ಇತ್ತು, ಈಗ ಅಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ನಿಮಗೆ ಸೌತ್ ಅಲ್ಲಿ 2 ರಾಜ್ಯದಲ್ಲಿ ಕಾಂಗ್ರೆಸ್ ಕಾಣುತ್ತೆ. ಇನ್ನು ಗೋವಾ ಸಣ್ಣದಾಗಿ ಗಮನಿಸ್ತಾ ಇದ್ರೆ ಗೋವಾದಲ್ಲೂ ಕೂಡ ಬಿಜೆಪಿ. ಇನ್ನು ಆಂಧ್ರ ಪ್ರದೇಶದಲ್ಲಿ YSRCP Chandrababu Naidu, Pawan Kalyan plus Janasena Pawan Kalyan ಜೊತೆಗೆ ಬಿಜೆಪಿ, ಇಲ್ಲೂ ಕೂಡ ಬಿಜೆಪಿ ಮೈತ್ರಿ ಸರ್ಕಾರ ಇರೋದು. ಇನ್ನು ತಮಿಳುನಾಡು ಬಂದ್ರೆ ಇಲ್ಲೊಂದು ನಿಮಗೆ ಕಾಂಗ್ರೆಸ್ನ ಮೈತ್ರಿ ಕಾಣುತ್ತೆ ನಿಮಗೆ ಇಲ್ಲಿ ಕೆಳಗಡೆ. ಇಲ್ಲಿ DMK ಜೊತೆಗೆ ಮೈತ್ರಿಯ ಪಾಲುದಾರ ಕಾಂಗ್ರೆಸ್ ಇಲ್ಲಿ. ಇನ್ನು ಕೇರಳ ಬಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಲ್ಲಿ CPM party ಇದೆ. ಇದು ಸೌತ್ಗೆ ಸಂಬಂಧಪಟ್ಟಂತ ಡೀಟೇಲ್. ಒಟ್ಟಾರೆಯಾಗಿ ಈಗ ಮ್ಯಾಪ್ನ ತೋರಿಸ್ತೀನಿ ನೋಡಿ, ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಒಟ್ಟಾರೆಯಾಗಿ ಮ್ಯಾಪ್ನ ನೋಡಿದಾಗ ನಿಮಗೆ ಈ ಈಸ್ಟ್ ಭಾಗದಲ್ಲೂ ಕೂಡ ನಿಮಗೆಲ್ಲ ಕಡೆಗಳಲ್ಲೂ ಕೂಡ ಕೇಸರಿ ಕಾಣುತ್ತೆ, ಈ ಮಧ್ಯಭಾಗದಲ್ಲೂ ಕೂಡ ಕೇಸರಿ ಕಾಣುತ್ತೆ, ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಕೇಸರಿ ಆವರಿಸ್ಕೊಂಡು ಬಿಟ್ಟಿದೆ. ಕೆಲವೇ ಕೆಲವು ಕಣ್ಣಗಳಲ್ಲಿ ಬೇರೆ ಬೇರೆ ಬಣ್ಣ ಕಾಣಿಸ್ತಾ ಇದೆ. ಒಂದು 3 ಕಡೆ ನಿಮಗೆ ಕಾಂಗ್ರೆಸ್ನ ಹಸಿರು ಬಣ್ಣ ಕಾಣಿಸ್ತಾ ಇದೆ. ಇಲ್ಲೊಂದು, ಕೆಳಗಡೆ 2 ರಾಜ್ಯ, ಒಟ್ಟಾರೆಯಾಗಿ ಮೂರೇ ಮೂರು ರಾಜ್ಯದಲ್ಲಿ ಅಧಿಕಾರದಲ್ಲಿರೋದು. ಹಿಮಾಚಲ ಪ್ರದೇಶದಲ್ಲಿ ಮುಂದೆ ಏನೋ ಗೊತ್ತಿಲ್ಲ, ಕರ್ನಾಟಕದಲ್ಲೂ ಮುಂದೆ ಗೊತ್ತಿಲ್ಲ, ತೆಲಂಗಾಣದಲ್ಲೂ ಮುಂದೆ ಗೊತ್ತಿಲ್ಲ. ಈ 3 ರಾಜ್ಯಗಳಲ್ಲಿ ಏನಾದರೂ ಉಲ್ಟಾ ಪಲ್ಟಾ ಆಯ್ತು ಅಂತ ಆದ್ರೆ ಕಾಂಗ್ರೆಸ್ ಆಲ್ಮೋಸ್ಟ್ ಮುಕ್ತ ಮುಕ್ತ ಎನ್ನುವಂಥ ಪರಿಸ್ಥಿತಿ ಆಗ್ಬಿಡುತ್ತೆ. ಇನ್ನು ತಮಿಳುನಾಡು ಬಿಡಿ, ಅಲ್ಲಿ DMK ADMK ಅವ್ರ ನಡುವಿನ ಪೈಪೋಟಿದೆ, ಬಿಜೆಪಿ ಅಸ್ತಿತ್ವ ಕಂಡುಕೊಳ್ಳೋ ಪ್ರಯತ್ನ ಪಡ್ತಾ ಇದೆ. ಇನ್ನುಳಿದಂತೆ ನಿಮ್ಗೆಲ್ಲೂ ಕೂಡ ಕಾಂಗ್ರೆಸ್ ಕಾಣಿಸ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ ಅಂದ್ರೆ ಅದೇ ಕಾಂಗ್ರೆಸ್ ಪಕ್ಷವೇ ಕಾರಣ. ಇದಕ್ಕೆ ಬೇರೆ ಯಾರನ್ನೂ ಕೂಡ ಹೊಣೆ ಆಗಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಂಘಟನೆ ಕಡೆಗೆ ತಲೆ ಕೆಡಿಸ್ಕೊಳ್ಳದೆ ಇರೋದು, ಗ್ರೌಂಡ್ ಲೆವೆಲ್ ವರ್ಕ್ ಮಾಡದೇ ಇರೋದು, ಒಂದಷ್ಟು ವಿಚಾರಗಳಲ್ಲಿ ಸಿದ್ಧಾಂತದ ವಿಚಾರದಲ್ಲಿ ಯಾವುದಾದೋ ವಿಚಾರಕ್ಕೆ ಜೋತು ಬೀಳೋದು, ಹೊಸ ಚುನಾವಣಾ ರಾಜಕೀಯ ತಂತ್ರಗಾರಿಕೆಯನ್ನ ಹೆಣೆದೇ ಇರೋದು, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರೋದು, ಈ ರೀತಿಯಾಗಿ ಬೇಕಾದಷ್ಟು ಮೈನಸ್ ಪಾಯಿಂಟ್ಸ್ಗಳಲ್ಲೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಸದ್ಯ ಕಾಂಗ್ರೆಸ್ ಇಂಥದ್ದೊಂದು ಪರಿಸ್ಥಿತಿಯಲ್ಲಿದೆ. ಹಿಂದೆ narendramodi ಸೇರಿದಂತೆ ಬಿಜೆಪಿ ನಾಯಕರು ಕಾಂಗ್ರೆಸ್ ಮುಕ್ತ ಮುಕ್ತ ಅಂದಾಗ ಒಂದಷ್ಟು ಜನ ಅದನ್ನು ಹಾಸ್ಯವಾಗಿ ತೆಗೆದುಕೊಳ್ತಾ ಇದ್ರು, ಅಥವಾ ಆ ರೀತಿ ಆಗೋಕೆ ಸಾಧ್ಯವೇ ಇಲ್ಲ, ಎಂತ ದೊಡ್ಡ ರಾಷ್ಟ್ರೀಯ ಪಕ್ಷ ಅದು, ಅಂದ್ರೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ ಚರ್ಚೆ ಆಗ್ತಿತ್ತು. ಆದ್ರೆ ಈಗ ಯಾಕೋ ನೋಡ್ತಾ ಇದ್ರೆ ಮುಂದೆ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ಇನ್ನು INDA ಒಕ್ಕೂಟದ ವಿಚಾರಕ್ಕೆ ಬಂದ್ರೆ ಗೊತ್ತಿಲ್ಲ, ಆ INDA ಒಕ್ಕೂಟ ಎಷ್ಟು ದಿನಗಳ ಕಾಲ ನಿಂತ್ಕೊಳ್ಳುತ್ತೆ, ಯಾವಾಗ ಬೇಕಾದ್ರೂ ಛಿದ್ರ ಛಿದ್ರ ಆಗಬಹುದು. ಮಮತಾ ಬ್ಯಾನರ್ಜಿ ಈಗಾಗಲೇ ತಗಾದೆ ತೆಗೆದಿದ್ದಾರೆ, Aravind kejriwal ತಗಾದೆ ತೆಗೆದಾಯ್ತು, ದೆಹಲಿಯಲ್ಲಿ ಸೋತು ಹೋಗಾಯ್ತು. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅಂಥದ್ದೆಲ್ಲವೂ ಕೂಡ ಇದ್ದೇ ಇದೆ. ಜೊತೆಗೆ INDA ಒಕ್ಕೂಟದಲ್ಲಿ ಕಾಂಗ್ರೆಸ್ ನೇತೃತ್ವವನ್ನು ವಹಿಸಿಕೊಂಡಿರೋದಕ್ಕೆ ಒಂದಷ್ಟು ಜನಕ್ಕೆ ಆಕ್ಷೇಪ ಇದೆ. ಮುಂದೇನೋ ಗೊತ್ತಿಲ್ಲ, ಒಂದಷ್ಟು ರಾಜ್ಯಗಳು ಗೆಲ್ಲುವಂತ ಅವಕಾಶವನ್ನು ಕೂಡ ಕಾಂಗ್ರೆಸ್ ಕಳ್ಕೊಂಡು ಬಿಟ್ಟಿದೆ. ಈ ಡೀಟೇಲ್ ಅನ್ನು ನಿಮಗೆ ತೋರಿಸಬೇಕಿತ್ತು, ತೋರಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.